ಸುರೇಂದ್ರ, ಅದು ಎಂತದ? ಈಚೆಯಿಂದ ಪ್ಯಾಂಟ್ ಸಹ ಅಲ್ಲ, ಈಚೆಯಿಂದ ಚಡ್ಡಿ ಸಹ ಅಲ್ಲ. ಹಾ, ಎಂತ ವೇಷ ಮಾರಯ್ಯ ಇದು?
ಅಪ್ಪ ಹೇಳಿದ್ದಾರೆ, ನಾನು ಈ ಸಲ ಫೈಲ್ ಆಗಿದ್ದಕ್ಕೆ ಹೊಸ ಅಂಗಿ ಚಡ್ಡಿ ಇಲ್ಲ ಅಂತೆ.
ಆಯ್ತು, ಹೊಲಿಸುವುದು ಬೇಡ. ಅದರದ್ದು ಒಂಚೂರು ಹೊಲಿಗೆ ಬಿಚ್ಚಿ ಉದ್ದ ಮಾಡು ಮಾರಯ್ಯ, ಇಲ್ಲದಿದ್ರೆ ಕತ್ತರಿಸು, ಚಡ್ಡಿ ಮಾಡು. ಹಾ, ಒಂದ ಚಡ್ಡಿ ಹಾಕೊಂಡು ಬಾ, ಒಂದ ಪ್ಯಾಂಟ್ ಹಾಕೊಂಡು ಬಾ. ಈ ಮುಕ್ಕಾಲ್ ಪ್ಯಾಂಟ್ ಹಾಕಿ ಬರಬೇಡ ಮಾರಯ್ಯ ಶಾಲೆಗೆ. ಹಾ, ಚಂದ ಕಾಣುದಿಲ್ಲ ಅದು. ಎಂತ ಒಟ್ಟಾರೆ ಬರುದಾ? ಹಾ, ನೀನೆಂತ ಮೀನ್ ಮಾರ್ಲಿಕ್ಕೆ ಹೋಗುದಾ ಸೈಕಲಲ್ಲಿ? ಹೌದನಾ? ನಗ್ತನವ, ನಾಚಿಗೆಯೇ ಇಲ್ಲ. ಏ, ಮುಖ ನೋಡಿ ಅವನದ್ದು, ನಾಚುದಂತೆ ಅದರ ಮೇಲೆ. ಹ್ಮ್, ಇವನನ್ನು ನಾನು ಹೊಗಳಿದ್ದೇನೆ ನಾಚಲಿಕ್ಕೆ.
ವಿಶ್ವನದ್ದು ಹೊಟ್ಟೆ ಗುರ್ಕೆಯಾಗಿ ಅಂಗಿದ್ದು ಗುಬ್ಬಿ ಹಾಕ್ಲಿಕ್ಕೆ ಆಗುದಿಲ್ಲ.
ಹೌದನ ವಿಶ್ವ?
ಬಿಸ್ಕುಟ್ ಅಂಬಡೆ ವಿಶ್ವ.
ಏ, ನಾನು ಮೊನ್ನೆ ಹೇಳಿದ್ದೇನಾ ಇಲ್ವಾ, ಬಿಸ್ಕುಟ್ ಅಂಬಡೆ ಅಂತ ಅವನನ್ನು ಕರಿಬಾರ್ದಂತ? ಹಾ, ಮತ್ತೆ ಸಹ ಎಂತ ಕರೆಯುವುದಾ ಪಾಪ? ಏ, ಹಾಗೆ ಎಳಿಬೇಡುವ, ಗುಬ್ಬಿ ಎಳ್ದು ಹಾಕ್ಬೇಡ ಮಾರೆ, ಹೋಗ್ತದೆ. ಆಯ್ತಲ್ಲ, ಇನ್ನು ಹಾಗೆ ತಿರುಗು, ಇನ್ನು ಎಳಿಲಿಕ್ಕೆ ಹೋಗ್ಬೇಡ, ಅದಷ್ಟೇ ಉದ್ದ ಇರುದು ಅಂಗಿ. ಹಾ,
ಗುಬ್ಬಿ ಹಾಕ್ಲಿಕ್ಕೆ ಆಗುದಿಲ್ಲ, ನನ್ನ ಹೊಟ್ಟೆ ಅಡ್ಡ ಬರ್ತದೆ.
ಹೊಟ್ಟೆ ಅಡ್ಡ ಬರುದಲ್ಲ ಅದು, ಅಂಗಿ ಸ್ವಲ್ಪ ದೊಡ್ಡದಾದ್ರೆ ಎಲ್ಲ ಸರಿ ಆಗ್ತದೆ.
ಹೊಟ್ಟೆ ಅಲ್ಲ, ತೊಂದರು ಅದು.
ನಿಂಗೆ ಅವನ ಹೊಟ್ಟೆ ಮೇಲೆ ಕಣ್ಣಾಯ್ತಾ? ಪಾಪ ಅವ ಸ್ವಲ್ಪ ದಷ್ಟಪುಷ್ಟ ಆದ್ರೆ ನಿಂಗೇನಾ? ಹಾ, ಹೊಟ್ಟೆ ಕಿಚ್ಚ ಅವನ ಮೇಲೆ. ಸುಧಾಕರ, ನಿಲ್ಲ, ಇದು ಅಂಗಿ ಹೊಲಿಲಿಕ್ಕೆ ನಿನ್ನ ಅಳತೆ ಕೊಟ್ಟದ ಅಪ್ಪನ ಅಳತೆ ಕೊಟ್ಟಿದ್ದ ಮಾರಯ್ಯ? ಹಾ, ಪೂರ್ತಿ ಮುಳುಗಿ ಹೋಗಿದ್ದೆ ಅಂಗಿಯಲ್ಲಿ, ಖಾಲಿ ಮಂಡೆ ಮಾತ್ರ ಕಾಣ್ತಾ ಉಂಟು, ಇಷ್ಟೇ, ಕುತ್ತಿಗೆ ಸಹ ಕಾಣುದಿಲ್ಲ.
ಅಮ್ಮ ಹೇಳಿದ್ದಾರೆ, ಈ ಸಲ ಹೊಲಿದದ್ದುಂಟಲ್ಲ, ಇನ್ನು 5 ವರ್ಷ ಅದೇ ಅಂತೆ, ಅದಕ್ಕೆ ದೊಡ್ಡದು ಹೊಲಿದಿದ್ದಾರೆ.
ಆಯ್ತು ಬಾ, ಆ ಅಂಗಿ ಕೈಯಾದ್ರೂ ಮಡಚುವ ಸ್ವಲ್ಪ ಬಾ. ಮತ್ತೆ ಬರೆಯುವುದು ಹೇಗೆ ನೀನು? ಬೇತಾಳದ ಹಾಗೆ ಕಾಣ್ತಾನೆ. ರಕ್ಷಿತಾ, ಆಯಾ ನಯ ಉಜಾಲ ಚಾರು ಬೂಂದೋವಾಲ. ಅಮ್ಮ ಎಂತ ಮನೆಯಲ್ಲಿ ಉಜಾಲದ್ದು ಡಬ್ಬಿ ಇಡೀ ಖಾಲಿ ಮಾಡಿದಾರ ಹಾಕಿ? ಹಾ, ಎಂತ ಇದು? ಶಾಲೆಯ ಸಮವಸ್ತ್ರದ ಬಣ್ಣ ಯಾವುದು?
ಬಿಳಿ ಬಣ್ಣ.
ಇದು ಎಲ್ಲಿ ಬಿಳಿ ಕಾಣ್ತಾ ಉಂಟಾ? ನೀಲಿ ಮತ್ತು ನೀಲಿ ಕಾಣ್ತಾ ಉಂಟಿದು. ಹಾ,
ಅಮ್ಮ ಹೇಳಿದ್ದಾರೆ ನಾನು ನೀಲಿ ಬಣ್ಣದಲ್ಲಿ ಚಂದ ಕಾಣ್ತೇನೆ.
ನಮಗೆ ಶಾಲೆಗೆ ಬರುವಾಗ ಚಂದ ಕಾಣ್ಬೇಕಂತಿಲ್ಲ, ಎಲ್ಲರದ್ದು ಒಂದೇ ರೀತಿಯ ಸಮವಸ್ತ್ರ ಇದ್ರೆ ಸಾಕು. ಇನ್ನು ಶಾಲೆಗೆ ಬರುವಾಗ ನಿನ್ನ ಅಂಗಿ ನೀಲಿ ಇರ್ಲಿಕ್ಕಿಲ್ಲ, ಬಿಳಿ ಅಂಗಿ ಇರ್ಬೇಕು. ಭವ್ಯ, ಎಷ್ಟು ಉದ್ದ ಲಂಗವ ಅದು! ಹ, ನೆಲಕ್ಕೆ ತಾಗ್ತಾ ಉಂಟು. ಇದು ಎಂತ ನೀನು ದಿಬ್ಬಣಕ್ಕೆ, ಮದುವೆ ದಿಬ್ಬಣಕ್ಕೆ ಹೋಗುದಾ ಇಷ್ಟು ಉದ್ದ ಲಂಗ ಹಾಕಿ?
ಅಜ್ಜಿ ಹೇಳಿದ್ದಾರೆ, ನಾನು ಈಗ ಚಿಕ್ಕವಳಲ್ಲಂತೆ, ದೊಡ್ಡವಳಾಗಿದ್ದೇನಂತೆ, ಉದ್ದ ಲಂಗ ಹಾಕ್ಲಿಲ್ಲ ಅಂದ್ರೆ ಶಾಲೆಗೆ ಕಳಿಸುದಿಲ್ಲ ಅಂತ ಹೇಳಿದ್ರು.
ಆಯ್ತು, ಇನ್ನು ನಿನ್ಗೆ ಹೇಳಿ ಪ್ರಯೋಜನ ಇಲ್ಲ, ನಾನು ನಿನ್ನ ಅಮ್ಮನ ಹತ್ರವೇ ಮಾತಾಡ್ತೀನಿ.